ನಮ್ ವಿಡಿಯೋನ ಲೈಕ್ ಶೇರ್ ಮಾಡಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. Welcome to my channel Prameya vlogs. ಏನಿವತ್ತು ಓಪನಿಂಗಲ್ಲೇ ಡೋರ್ ಕ್ಲೋಸ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ. ಇದು ನಮ್ಮ ಊರಲ್ಲಿರೋ ಮನೆ. ನಾವು ಅಜ್ಜಿ ಮನೆಗೆ ಹೋಗಿ ಹೂವು ಬಿಡಿಸ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಬನ್ನಿ, ನಮ್ಮ ಅಜ್ಜಿ ಮನೆ ತೋಟ ತೋರಿಸ್ತೀನಿ ನಿಮಗೆ. ನಾವು ಸಿಟಿಗಳಲ್ಲಿ ಪೂಜೆಗೆಲ್ಲ ಹೂವು ಬೇಕು ಅಂದ್ರೆ ಎಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತೀವಿ. ನಮ್ಮೂರಲ್ಲಿ ಮನೆ ಹಿಂದೆ ಈ ಹಿತ್ಲು ಅಂತ ಕರಿತೀವಲ್ಲ, ಅಲ್ಲೇ ಎಷ್ಟು ತರ ಹೂವಿನ ಗಿಡ ಇದೆ ಅಂತ ಹೇಳಿದ್ರೆ ದಿನ ಒಂದಿಷ್ಟು ಹೂ ಸಿಗುತ್ತೆ. ಒಂದ್ ತರ ಎರಡ್ ತರ ಅಲ್ಲ, ಸುಮಾರು ತರ ಹೂ ಹಾಕಿದ್ದಾರೆ. ಎಷ್ಟು ಚಂದ ಅಂದ್ರೆ ಅದಕ್ಕೆ ಹೇಳೋದು ಅನ್ಸುತ್ತೆ, ಮನೆಯಿಂದ ಹಿತ್ಲಿರ್ಬೇಕು ಅಂತ. ಎಲ್ಲಾ ತರ ಹೂವಿದೆ. ಕಾಕಡ, ಕನಕಾಂಬ್ರ, ಇದೊಂದ್ ಎಲ್ಲೋ ತರ ಆ ತರದ ಹೂವು, ಆಮೇಲೆ ಸೇವಂತಿಗೆ, ರೋಸಸ್ಸು, ಒಂದ್ ಎರಡ್ ತರ ಅಂತ ಹೇಳಕ್ ಬರಲ್ಲ, ಅಷ್ಟು ಹೂ ಇದೆ ನೋಡಿ. ಎಷ್ಟು ಚಂದ. ನಿಮ್ಮನೇಲೂ ಹೂವಿನ ಗಿಡಗಳಿದಾವ? ಇಲ್ಲಿ ತೆಂಗಿನ ಮರ, ಸಪೋಟ, ಮೆಣಸು, ಹೂವು, ಹಲಸಿನ ಮರ, ಮಾವಿನ ಮರ, ಎಷ್ಟು ತರ ಇದೆ ಗೊತ್ತಾ? ಫ್ರೂಟ್ಸು ಇದೆ, ಹಾಗೆ ಹೂಗಳು ಇದೆ. ಇಷ್ಟೆಲ್ಲ ಸಾಲದು ಅಂತ ಇಲ್ಲಿ ಸೊಪ್ಪುಗಳು ಕೂಡ ಹಾಕಿದೀವಿ. ಏನೇನ್ ಸೊಪ್ಪಿರ್ಬೋದು ಗೊತ್ತಾ ನಿಮ್ಗೆ? ಪಾಲಕ್ ಇದೆ, ಮೆಂತ್ಯ ಇದೆ, ದಂಟಿನ ಸೊಪ್ಪು, ಹಾಗೆ ಅದೇನಂತಾರೆ ಸಬ್ಸಿಗೆ ಸೊಪ್ಪು, ಪ್ರತಿಯೊಂದು ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ. ತರಕಾರಿ ಒಂದ್ ಬೆಳೀತಾ ಇಲ್ಲ ಲಿಟ್ರಲಿ, ಎಲ್ಲ ನಮ್ಮ ಮನೆಗೆ ಇಲ್ಲಿಂದಾನೇ ಬರುತ್ತೆ. ಅಷ್ಟು ಚಂದ. ಅಂಡ್ ನಾವೇ ಬೆಳೆದು ನಾವೇ ಅದನ್ನ ಯೂಸ್ ಮಾಡೋದ್ರಲ್ಲಿ ಇರೋ ಖುಷಿ ಇದೆಯಲ್ಲ, ಅದನ್ನ ಹೇಳಕ್ಕೆ ಆಗಲ್ಲ. ನಮ್ ಪುಟಾಣಿ ಇದಾನೆ ಕಳ್ಳಮ್ಮ.
ಹೂವ ಸಿಕ್ಕಿದೆ. ಈ ರೋಸ್ ನೋಡಿ, ಇದನ್ನ ಏನಂತಾರೆ, ಪನ್ನೀರ್ ಗುಲಾಬಿ ಅಂತಾರೆ ಅನ್ಸುತ್ತೆ, ನಂಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಷ್ಟ್ ಚೆನ್ನಾಗಿದೆ ನೋಡಿ. ಆಕ್ಚುಲಿ ಹೇಳ್ಬೇಕಂದ್ರೆ ಇದನ್ನ ಕೀಳಕ್ಕೆ ಮನ್ಸಾಗ್ತಾ ಇಲ್ಲ, ಬಟ್ ದೇವ್ರ ಪೂಜೆಗೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೆ ಕಿತ್ಕೊಂಡಿದೀನಿ. ಯೂಶಲಿ ನಾವು ಸಿಟಿಗಳಲ್ಲಿ ಹಂಗೆ ಅಲ್ವಾ, ಒಂದು ಅಥವಾ ಎರಡು ಗಿಡಗಳು ಹಾಕೊಂಡಿರ್ತೀವಿ. ಅದ್ರಲ್ಲಿ ಹೂ ಬಿಟ್ರೆ ಎಷ್ಟು ಖುಷಿ ಆಗ್ತಾ ಇರುತ್ತೆ, ಓ ನಾವ್ ಬೆಳೆಸ್ತಾ ಇರೋ ಪಾಟಲ್ಲಿ ಹೂ ಬಿಡ್ತಾ ಇದೆ ಅಂತ. ಈ ತರ ನಾವೇ ಬೆಳೆಸ್ತಾ ಇರೋ ಹೂವಿನ ಗಿಡ ಆಗ್ಲಿ, ಹಣ್ಣು ಅಥವಾ ತರಕಾರಿ ಇಲ್ಲ ಸೊಪ್ಪು, ಪ್ರತಿಯೊಂದು ಅಷ್ಟೇ ನಾವೇ ಅದನ್ನ ಸೋರ್ಸ್ ಮಾಡಿ ನಾವೇ ಅದನ್ನ ಯೂಸ್ ಮಾಡ್ತಾ ಇದೀವಿ ಅಂದ್ರೆ ಎಷ್ಟು ಚಂದ ಅಲ್ವಾ. ಅದಕ್ಕೆ ಹೇಳೋದು, ನಾವ್ ಎಷ್ಟೇ ಅಪ್ಡೇಟ್ ಆಗ್ತಾ ಇದ್ರೂನು ಈ ತರ ನೇಚರ್ಗೆ ಹತ್ರ ಆಗೋ ಅಂಥದ್ದು ಏನೇ ಇದ್ರೂನು ಅದೆಲ್ಲ ತುಂಬಾ ಮನ್ಸಿಗೆ ಖುಷಿ ಕೊಡುತ್ತೆ ಅಂತ. ನನ್ ಮಾತ್ ನಿಜ ಅಲ್ವಾ? ಇಲ್ಲಿ ಎಷ್ಟು ತರ ಹೂವಿದೆ ಗೊತ್ತಾ? ನಿಮ್ಗೆ ಹೂವಿಂದೆಲ್ಲ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಬೆಳಿಗ್ಗೆ ಎದ್ದು ಈ ತರ Nature ನೋಡಿದ್ರೆ ಕಣ್ಣು ಎಷ್ಟು ಹಾಯ್ ಅನ್ಸುತ್ತೆ ಗೊತ್ತಾ?
ಒಂದು ಬ್ಯಾಗ್ ಫುಲ್ ಹೂವು ಸಿಕ್ಕಿದೆ. ಒಂದ್ ಸ್ವಲ್ಪ ಕಟ್ಟೋದಿದೆ, ಒಂದ್ ಸ್ವಲ್ಪ ರೋಸಸ್ಸು. ನಮ್ಮ ಗಾರ್ಡನ್ ಹೇಗಿದೆ, ನಿಮಗೂ ಇಷ್ಟ ಆಯ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಮನೇಲೂ ಗಾರ್ಡನ್ ಇದ್ರೆ ಅದನ್ನು ಮೆನ್ಷನ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ನ ಮರೀದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾರಿ ಸರ್, ನಮ್ಮ ವಿಡಿಯೋನ ಲೈಕ್, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.